ಸ್ನೇಹಿತರೆ, ಕಿಚ್ಚ ಸುದೀಪ್ ಮಗಳು ಸಾನ್ವಿ ಸುದೀಪ್ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಇದ್ದು, ಸುದೀಪ್ ಅವರ ಸಿನಿಮಾ ಕುರಿತ ಅಪ್ಡೇಟ್ಗಳು ಹಾಗೂ ಅವರ ವೈಯಕ್ತಿಕ ವಿಚಾರಗಳ ಬಗ್ಗೆ ಆಗಾಗ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ತಿರ್ತಾರೆ. ಸದ್ಯ ತಮ್ಮ ಜೀವನದ ಬೆಸ್ಟ್ ವ್ಯಕ್ತಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಹೌದು, ನನ್ನ ಜೀವನದ ಅತ್ಯಂತ ಬೆಸ್ಟ್ ವ್ಯಕ್ತಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಂದು ತಿಳಿಸಿ ಅವರೊಟ್ಟಿಗಿನ ಕೆಲವು ಫೋಟೋಗಳನ್ನು ಸಹ ಹಂಚಿಕೊಂಡಿದ್ದಾರೆ. ಅಷ್ಟಕ್ಕೂ ಈತ ಯಾರ ಎಂಬ ಕುತೂಹಲ ನಿಮಗೆ ಮೂಡಿದ್ರೆ ನಾವು ನಿಮಗೆ ಹೇಳ್ತೀವಿ ಕೇಳಿ. ಸ್ನೇಹಿತರೆ, ಹೌದು, ಸಾನ್ವಿ ಸುದೀಪ್ ಹೈದರಾಬಾದ್ನಲ್ಲಿ ಓದುತ್ತಿದ್ದು ಆಗ ಪ್ರವಾಸಕ್ಕೆ ಹೋಗುವ ಅಭ್ಯಾಸವೂ ಇದೆ. ಆ ಎಲ್ಲ ಫೋಟೋಗಳನ್ನು ಸಹ ಸಾನ್ವಿ ಸ್ನೇಹಿತರೊಟ್ಟಿಗೆ ಹಂಚಿಕೊಳ್ಳುತ್ತಿರುತ್ತಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಸೆವೆನ್ ರಲ್ಲಿ ಸ್ಪರ್ಧಿಸಿದ್ದ ವಾಸುಕಿ ವೈಭವ್ ಸಾನ್ವಿ ಸುದೀಪ್ ಅವರ ನೆಚ್ಚಿನ ಸ್ಪರ್ಧೆಯಾಗಿದ್ದು, ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಅವರೊಟ್ಟಿಗೆ ಸಹ ಸ್ನೇಹ ಬೆಳೆಸಿದ್ದು ಈಗಲೂ ಅದೇ ಸ್ನೇಹದಿಂದ ಇರುವುದು ಮೆಚ್ಚುವ ವಿಚಾರ. ಇನ್ನು ಮೊನ್ನೆಯಷ್ಟೇ ಸುದೀಪ್ ಅವರ ವಿಕ್ರಾಂತ್ ರೋಣ ಸಿನಿಮಾದ ಟೈಟಲ್ ಲೋಗೋ ಲಾಂಚ್ ಕಾರ್ಯಕ್ರಮದಲ್ಲಿಯೂ ಸಾನ್ವಿ ಆ ವಿಶೇಷ ವ್ಯಕ್ತಿ ಹಾಗೂ ವಾಸುಕಿ ವೈಭವ್ ಜೊತೆ ಫೋಟೋಗಳನ್ನು ಹಂಚಿಕೊಂಡಿದ್ದರು. ಆ ವಿಶೇಷ ವ್ಯಕ್ತಿ ಯಾರು ಎಂದು ಕೇಳಿದ್ದಕ್ಕೆ ಉತ್ತರ ನೀಡಿರುವ ಸಾನ್ವಿ ಆತ ನನ್ನ ಅಣ್ಣ ಎಂದಿದ್ದಾರೆ. ಹೌದು, ಅವರ ಹೆಸರು ಸಂಚಿತ್ ಸಂಜೀವ್, ಸಾನ್ವಿ ಅವರ ಕಸಿನ್. ನಿನ್ನೆ ಸಂಚಿತ್ನ ಹುಟ್ಟುಹಬ್ಬವಿದ್ದು ಸಾನ್ವಿ ನನ್ನ ಜೀವನದ ಬೆಸ್ಟ್ ವ್ಯಕ್ತಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಂದಿದ್ದಾರೆ. ಅಷ್ಟೇ ಅಲ್ಲದೆ ನಟ ಕಿಚ್ಚ ಸುದೀಪ್ ಅವರು ಸಹ ಸಂಚಿತ್ ಸಂಜೀವ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದ್ದು, ನಿನಗೆ ಎಲ್ಲವೂ ಒಳಿತಾಗಲಿ ಮಗನೇ, ನೀನು ಆಯ್ದುಕೊಂಡಿರುವ ದಾರಿ ಬಹಳ ಕಷ್ಟವಾದದ್ದು, ನಿನ್ನ ಜರ್ನಿ ಖಂಡಿತ ಶುಭವಾಗಲಿದೆ, ಎಷ್ಟು ದೂರ ಪ್ರಯಾಣಿಸಬೇಕು, ಹೇಗೆ ಅದು ನೆನಪಿನಲ್ಲಿ ಉಳಿಯಬೇಕು ಎಂಬುದನ್ನು ನಿರ್ಧರಿಸು, ನಂತರ ಮೊದಲ ಹೆಜ್ಜೆ ನೀಡು, ನಾನು ಸದಾ ಜೊತೆ ಇರುವೆ, ಹುಟ್ಟು ಹಬ್ಬದ ಶುಭಾಶಯಗಳು ಎಂದು ಬರೆದು ಪೋಸ್ಟ್ ಮಾಡಿದ್ದಾರೆ. ಬಹುಶಃ ಕಿಚ್ಚ ಸುದೀಪ್ ಅವರ ಕುಟುಂಬದಿಂದ ಮತ್ತೊಬ್ಬ ನಟ ಸಂಚಿತ್ ಸಂಜೀವ್ ಸಿನಿಮಾ ರಂಗಕ್ಕೆ ಕಾಲಿಡಲಿದ್ದಾರೆ ಎನ್ನಲಾಗುತ್ತಿದ್ದು, ಸುದೀಪ್ ಅದೇ ಸಿನಿಮಾ ಜರ್ನಿಯ ಬಗ್ಗೆ ಮಗನಿಗೆ ತಿಳಿ ಹೇಳಿದ್ದಾರೆ ಎನ್ನಲಾಗಿದೆ. ಒಟ್ಟಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಭರ್ಜರಿಯಾಗಿಯೇ ಪೋಸ್ಟರ್ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಸಂಚಿತ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದ್ದು, ಅಭಿಮಾನಿಗಳು ಸಂಚಿತ್ ಅವರನ್ನು ಸಿನಿಮಾ ಇಂಡಸ್ಟ್ರಿಗೆ ಸ್ವಾಗತಿಸಿದ್ದಾರೆ. ಇನ್ನು ಈ ಹಿಂದೆ ತಮ್ಮ ಪೇಂಟಿಂಗ್ ಫೋಟೋಗಳನ್ನು ಹಂಚಿಕೊಳ್ಳುತ್ತಿದ್ದ ಸಾನ್ವಿ ಅವರು ತಮ್ಮ ಹಿಂದೆ ಕಿಚ್ಚ ಸುದೀಪ್, ತಮ್ಮ ಮುಂದೆ ಸಂಚಿತ್ ಕೂತಿರುವ ಪೇಂಟಿಂಗ್ ಫೋಟೋಗಳನ್ನು ಪೋಸ್ಟ್ ಮಾಡಿ ಹಾಕಿದ್ರು. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.